ಕೇರಳದ ಸರ್ಕಾರವು ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಪ್ರಥಮ ಭಾಷೆಯಾಗಿ ಮಲಯಾಳಂ ಕಲಿಕೆಯನ್ನು ಕಡ್ಡಾಯಗೊಳಿಸುವ ಮಸೂದೆಯನ್ನು ಮಂಡಿಸಿರುವ ಕೇರಳ ಸರ್ಕಾರದ ವಿರುದ್ಧ ತೀವ್ರವಾಗಿ ಖಂಡಿಸಿ ಮಾನ್ಯ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ ಶೆಟ್ಟಿ ಬಣ ಜಿಲ್ಲಾಧ್ಯಕ್ಷರಾದ ಪಂಪಣ್ಣ ನಾಯಕ ನಮ್ಮ ಸಿಬಿಎಸ್ ಟಿವಿ ಮಾಧ್ಯಮದೊಂದಿಗೆ ತಿಳಿಸಿದ್ದಾರೆ. ಕೇರಳದಲ್ಲಿ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಮಲಯಾಳಂ ಕಡ್ಡಾಯವಾಗಿ ಮೊದಲ ಭಾಷೆಯಾಗಿ ಕಲಿಯಬೇಕು ಎಂಬ ಕೇರಳ ಸರ್ಕಾರದ ನಿಯಮ ವಿಚಾರಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾದ ಪಂಪಣ್ಣ ನಾಯಕ ಇವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಭಾರತದ ಸಂವಿಧಾನದ ಪ್ರಕಾರ ಭಾಷೆ ಉಳಿಸಲು ಕಾಯ್ದೆ ಮಾಡಿಕೊಳ್ಳಬಹುದು. ಕರ್ನಾಟಕದಲ್ಲೂ ಕಾಯ್ದೆ ಇದೆ. ಆದರೆ ಕಾಯ್ದೆ ರಾಜ್ಯ ಸರ್ಕಾರವು ಕೂಡಲೇ ಅಲ್ಪಸಂಖ್ಯಾತ ಭಾಷಿಕರಿಗೆ ಗೌರವ ಕೊಡುವ ಕೆಲಸ ಆಗಬೇಕು. ಅಲ್ಪಸಂಖ್ಯಾತ ಭಾಷಿಕರನ್ನ ಹೊರತುಪಡಿಸಿ ಈ ಬಿಲ್ ತಿದ್ದುಪಡಿ ಮಾಡಬೇಕು. ಇಲ್ಲದೆ ಹೋದ್ರೆ ಈ ಭಾಗದಲ್ಲಿ ಕನ್ನಡವೇ ಸತ್ತು ಹೋಗುತ್ತದೆ. ಮಲಯಾಳಂ ಕಡ್ಡಾಯ ಮಾಡೋ ಮೂಲಕ ಕನ್ನಡವನ್ನ ಸಂಪೂರ್ಣವಾಗಿ ಕಡೆಗಣಿಸೋ ಕೆಲಸ ಕೇರಳ ಸರ್ಕಾರ ಮಾಡ್ತಿದೆ. ಇದಕ್ಕೆ ರಾಜ್ಯ ಸರ್ಕಾರವು ಯಾವುದೇ ಕಾರಣಕ್ಕೂ ಅವಕಾಶ ನೀಡಬಾರದು ಎಂದು ಮಾನ್ಯ ತಹಶೀಲ್ದಾರರು ಗಂಗಾವತಿ ಇವರ ಮುಖಾಂತರ ಸನ್ಮಾನ್ಯ ಶ್ರೀ ಥಾವರ್ಚಂದ್ ಗೆಹ್ಲೋಟ್, ಮಾನ್ಯ ರಾಜ್ಯಪಾಲರು, ರಾಜ್ಭವನ, ರಾಜ್ಭವನ ರಸ್ತೆ, ಬೆಂಗಳೂರು -560001 ಇವರಿಗೆ ಪತ್ರವನ್ನು ನೀಡುವ ಮೂಲಕ ಒತ್ತಾಯಿಸಿ ಸಂಘಟನೆಯ ವತಿಯಿಂದ ಕನ್ನಡ ಅಭಿಮಾನವನ್ನು ಎತ್ತಿಹಿಡಿಯುವ ಕಾರ್ಯವನ್ನು ಮಾಡಿದ್ದಾರೆ. ಮುಂದುವರೆದು ಕೇರಳ ಸರ್ಕಾರವು ಈ ಮಸೂದೆಯನ್ನು ಹಿಂಪಡೆಯದೇ ಇದ್ದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಕಾಸರಗೋಡಿಗೆ ಹೋಗಿ ಕೇರಳ ಸರ್ಕಾರದ ವಿರುದ್ಧ ಮುತ್ತಿಗೆ ಹಾಕಿ ಉಗ್ರವಾದ ಹೋರಾಟವನ್ನು ಕೈಗೊಳ್ಳಬೇಕಾಗುತ್ತೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳಾದ ಪಂಪಣ್ಣ ನಾಯಕ, ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು, ಹಸೇನ್ ಸಬಾ, ತಾಲೂಕಾ ಅಧ್ಯಕ್ಷರು, ಆಟೋ ಘಟಕ, ಮುತ್ತಣ್ಣ ಈಳಿಗೇರ ಅಧ್ಯಕ್ಷರು, ಹುಲುಗಪ್ಪ ಜೋಗಿ ಉಪಾಧ್ಯಕ್ಷರು, ಬಸವರಾಜ ನಾಯಕ ಮುಖಂಡ, ವೆಂಕಟೇಶ ಭೋವಿ ಅಧ್ಯಕ್ಷರು, ನಾಗರಾಜ ನಾಯಕ ಮುಖಂಡ, ವೆಂಕಟೇಶ ಮುಖಂಡ, ಪುಂಡಲಿಕ ಮುಖಂಡರುಗಳು ಇದ್ದರು.
ಕೇರಳ ಸರ್ಕಾರಕ್ಕೆ, ಕೇರಳ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಕೇರಳ ಸರ್ಕಾರಕ್ಕೆ, ಕೇರಳ ಸರ್ಕಾರಕ್ಕೆ, ಕೇರಳ ಸರ್ಕಾರಕ್ಕೆ, ಕೇರಳ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ
ಅನ್ಯಾಯ, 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 ಅನ್ಯಾಯ.
ಸರ್.
ಓದಿ ಹೇಳ್ತಾರೆ.
ಇಲ್ಲ, ಹೇಳ್ತೀನಿ ಆಮೇಲೆ. ಮಾನ್ಯ ರಾಜ್ಯಪಾಲರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ಒತ್ತಾಯ ಮತ್ತು ಮನವಿ ಮಾಡುವುದೇನೆಂದರೆ, ಕೇರಳ ಸರ್ಕಾರ ಕಾಸರಗೋಡು ಕರ್ನಾಟಕದ ಆಸ್ತಿ, ಕನ್ನಡಿಗರ ಆಸ್ತಿ. ಆದರೆ ಅಲ್ಲಿ ಕೇರಳ ಸರ್ಕಾರ ಕಾಸರಗೋಡಿನಲ್ಲಿ ಕನ್ನಡ ಶಾಲೆಗಳಿಗೆ ಮಲಯಾಳಂ ಭಾಷೆ ಕಡ್ಡಾಯ ಮಾಡಕತ್ತಾರ. ಇದು ನಾಚಿಕೆಗೆಡ್ಡ ಸಂಗತಿ. ಯಾಕಂದರೆ ಕಾಸರಗೋಡು ಕರ್ನಾಟಕದ ಒಂದು ಭಾಗ, ನಮ್ಮ ಆಸ್ತಿ ಅದು. ಇವರು ಯಾವುದೇ ಕಾರಣಕ್ಕೆ ಕೇರಳ ಸರ್ಕಾರ ಅಲ್ಲಿ ಕನ್ನಡ ಶಾಲೆಗಳಿಗೆ ಮಲಯಾಳಂ ಭಾಷೆ ಒತ್ತಡ ಮಾಡಿ ಏರಲೇಬಾರದು. ಅಕಸ್ಮಾತ್ತಾಗಿ ಕೇರಳ ಸರ್ಕಾರ ನಮ್ಮ ಕನ್ನಡ ಶಾಲೆಗಳ ಮೇಲೆ ಮಲಯಾಳಂ ಭಾಷೆ ಒತ್ತಾಯ ಮಾಡಿದ್ದಾದರೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಒಂದು ನೇತೃತ್ವದಲ್ಲಿ ಕಾಸರಗೋಡು ಚಲೋ ಮುತ್ತಿಗೆ ಹಾಕಿ ಕೇರಳ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದ್ರ ಮೂಲಕ ಇದನ್ನು ಪಾಠ ಕಲಿಸ್ತೀವಿ ಅಂತೇಳಿ ಕನ್ನಡಿಗರು 7 ಕೋಟಿ ಕನ್ನಡಿಗರು ಒಂದು ಎಚ್ಚರಿಕೆ ಕೊಡುತ್ತಾ, ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರ ಕೂಡ ಯಾವುದೇ ಕಾರಣಕ್ಕೆ ನಮ್ಮ ಕನ್ನಡ ಶಾಲೆಗಳಿಗೆ ಮಲಯಾಳಂ ಭಾಷೆ ಒತ್ತಾಯ ಮಾಡಬಾರ್ದು ಅಂತೇಳಿ ರಾಜ್ಯ ಸರ್ಕಾರ ಸಹ ಕೇರಳ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕು. ಇವರು ನಮ್ಮ ಮುಖ್ಯಮಂತ್ರಿ ಮತ್ತು ಕೇರಳ ಸರ್ಕಾರ ಅಣ್ಣ ತಮ್ಮರಿದ್ದಂಗೆ ಇವರು. ಯಾಕಂದ್ರೆ ಇವರು ತಮ್ಮ ಗುಟ್ಟು ಅಲ್ಲಿ ಹೇಳ್ತಾರೆ, ಅವ್ರ ಗುಟ್ಟು ಇವ್ರು ಹೇಳ್ತಾರೆ. ಇದು ಒಂದು ಮಾಡಲಿ ಸಂತೋಷ, ಆದರೆ ಕನ್ನಡ ಭಾಷೆಗೆ ಮಾತ್ರ ಮಾರಾಟ ಮಾಡಬಾರ್ದು ಯಾವುದೇ ಕಾರಣಕ್ಕೆ. ಇದೊಂದು ಮಾರಾಟ ಮಾಡಿದರೆ ನಮ್ಮ ರಾಜ್ಯ ಸರ್ಕಾರ ವಿರುದ್ಧ ಬಿಡದೆ ನಾವು ಹೋರಾಟಕ್ಕೆ ಇಳಿತೀವಿ ಅಂತೇಳಿ ರಾಜ್ಯ ಸರ್ಕಾರಕ್ಕೂ ಮತ್ತು ಕೇರಳ ಸರ್ಕಾರಕ್ಕೂ ಎಚ್ಚರಿಕೆ ಕೊಡಕತ್ತೀವಿ ನಾವು. ಭಾಷೆನ ಒತ್ತಾಯ ಮಾಡಕತ್ತಾರ, ಏನಾಕತ್ತಾರ, ಇದನ್ನ ವಿರೋಧಿಸಿ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಕಾಸರಗೋಡು ಚಲೋ ಚಳವಳಿ ಮಾಡುತ್ತಾ ಈ ಒಂದು ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೊಡಕತ್ತೀವಿ ನಾವು. ನಮ್ಮ ಸರ್ಕಾರ ಕೊಡುತ್ತೆ ರಾಜ್ಯಪಾಲರು ಒತ್ತಾಯ ಮಾಡಿ ಕೂಡಲೇ ಕೇರಳ ಸರ್ಕಾರಕ್ಕೆ ಛೀಮಾರಿ ಹಾಕಿ ಕಡ್ಡಾಯವಾಗಿ ಕಾಸರಗೋಡು ನಾವು ಕರ್ನಾಟಕ ಸೇರಲೇಬೇಕು, ಸೇರಿತೆ ಮತ್ತೆ ಸೇರಲೇಬೇಕು. ಇಲ್ಲಪ್ಪ ಅಂದರೆ ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಕೇರಳ ಚಲೋ ಒಂದು ಚಳವಳಿ ಮಾಡುತ್ತಾ ಕೇರಳ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಕೊಡ್ತೀವಿ ಅಂತೇಳಿ ಮಾನ್ಯ ತಹಸೀಲ್ದಾರ್ ಮುಖಾಂತರ ಪ್ರತಿಭಟನೆ ಮೂಲಕ ರಾಜ್ಯಪಾಲರಿಗೆ ಮನವಿ ಕೊಡಕತ್ತೀವಿ ನಾವು. ಈಗ ತಕ್ಷಣವೇ ನಮ್ಮ ಸರ್ಕಾರ ಕೂಡ ಮೇಲಧಿಕಾರಿಗಳು ಮತ್ತು ರಾಜ್ಯಪಾಲರಿಗೆ ಒತ್ತಾಯ ಮಾಡಿ ಯಾವುದೇ ಕಾರಣಕ್ಕೆ ನಮ್ಮ ಕನ್ನಡ ಶಾಲೆಗಳಿಗೆ ಮಲಯಾಳಂ ಭಾಷೆ ಏರಬಾರದು ಅಂತೇಳಿ ಈ ಮೂಲಕ ರಾಜ್ಯ ಸರ್ಕಾರಕ್ಕೂ ಮತ್ತು ಕೇರಳ ಸರ್ಕಾರಕ್ಕೂ ಎಚ್ಚರಿಕೆ ಕೊಡಕತ್ತೀವಿ ನಾವು.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಕೊಪ್ಪಳ ಜಿಲ್ಲಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಹಾಗೂ ಗಂಗಾವತಿ ತಾಲೂಕಿನ ಜಿಲ್ಲಾಧ್ಯಕ್ಷರಾದ ಪಂಪಣ್ಣ ನಾಯಕ್ ಅವರು ಮತ್ತು ಸರ್ವ ಪದಾಧಿಕಾರಿಗಳು ಬಂದು ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಸದರಿ ಮನವಿ ಪತ್ರವನ್ನು ಸನ್ಮಾನ್ಯ ಶ್ರೀ ತಾವರ್ಚಂದ್ ಗೆಹ್ಲೋಟ್, ಮಾನ್ಯ ರಾಜ್ಯಪಾಲರು, ರಾಜಭವನ್ ರಸ್ತೆ, ಬೆಂಗಳೂರವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳರವರ ಮೂಲಕ ನಾವು ತಮ್ಮ ಮನವಿ ಪತ್ರವನ್ನು ಕಳಿಸಿಕೊಡಲಾಗುವುದು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.